ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. mothi chur laddu ಮಾಡೋದು ಹೇಗೆ ಅಂತ ನೋಡೋಣ. ಎರಡೇ ಪದಾರ್ಥ ಉಪಯೋಗಿಸಿ ತುಂಬ ರುಚಿಯಾಗಿ ಮಾಡೋದು. ಈಗ ಯಾವ ರೀತಿ ಏನು ಬೇಕು ಅಂತ ನೋಡೋಣ. ನೋಡಿ, ಇಲ್ಲಿ ಕಡಲೆ ಹಿಟ್ಟು ಒಂದು ಕಪ್ ಇದೆ, ಸಕ್ಕರೆ ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಇದೆ. ಕಡಲೆ ಹಿಟ್ಟು ಎಷ್ಟು ತೊಗೊಳ್ತೀವೋ ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ತೊಗೊಂಡ್ರೆ ಸಾಕಾಗುತ್ತೆ. ಈಗ ನೋಡಿ, ಒಂದು ಬೌಲ್ಗೆ ಹಾಕ್ಕೊಂಡು ಒಂದು ಸ್ವಲ್ಪನೂ ಗಂಟಿಲ್ದಂಗೆ ಸ್ವಲ್ಪ ತೆಳುಗೆ ಕಲಿಸ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕು, ಗಂಟಿರಬಾರ್ದು. ನಿಧಾನಕ್ಕೆ ಈ ಥರ ನೋಡಿ ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ರುಚಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನಾವು ಹೊರಗಡೆ ಬೇಕ್ರಿಯಿಂದ ತಂದು ತಿನ್ನೋದಕ್ಕಿಂತ ಈ ಥರ ಮನೆಯಲ್ಲೇ ಮಾಡಿದ್ರೆ ಮಕ್ಕಳೆಲ್ಲ ಇಷ್ಟನೂ ಪಡ್ತಾರೆ, ತುಂಬ ಟೇಸ್ಟು ಇರುತ್ತೆ. ನೋಡಿ, ಈ ಥರ ತೆಳು ಕಲಿಸ್ಕೊಳ್ಬೇಕು. ಚೆನ್ನಾಗಿ ಈ ಥರ ಸ್ವಲ್ಪ ನಾದ್ದಂಗೆ ಮಾಡಿದ್ರೆ ಗಂಟೇನಾದರೂ ಇದ್ದರೆ ಹೊಡ್ಕೊಳ್ಳುತ್ತೆ. ನೋಡಿ, ಈ ಅದಕ್ಕೆ ಇರಬೇಕು. ಈಗ ಎಣ್ಣೆ ಇಟ್ಟು ಕರ್ಕೊಳ್ಬೇಕು ಇದನ್ನು. ನೋಡಿ, ಈ ಥರ ಒಂದು ಫ್ರೂಟ್ಸ್ದು ಜ್ಯೂಸ್ ಸೋಸೋದು ಇರುತ್ತಲ್ಲ, ಆ ಥರದ್ರಲ್ಲಿ ಈ ಥರ ಹಾಕ್ಕೊಂಡು ಸ್ವಲ್ಪ ಈ ಥರ ಶೇಕ್ ಮಾಡ್ತಾಯಿದ್ರೆ ನೋಡಿ ನೀಟಾಗಿ ಬೀಳುತ್ತೆ. ಇಲ್ಲಾಂದರೆ ಜಾಲರೆ ಥರ ಬರುತ್ತೆ ನೋಡಿ, ಅದರಲ್ಲಾದರೂ ಮಾಡ್ಬೋದು. ನಾನು ಇದರಲ್ಲಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಉರಿ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ನಿಧಾನಕ್ಕೆ ಅದುವಾಗ ಆಗುತ್ತೆ. ನೋಡಿ, ಜಸ್ಟ್ ಈ ಥರ ಹಾಕಿ ಶೇಕ್ ಮಾಡಿದ್ರೆ ಎಲ್ಲ ಬೀಳುತ್ತೆ. ಇದು ಅಷ್ಟು ರೌಂಡ್ ಬಂದಿರಲ್ಲ, ಆದರೆ ಏನು ಮಾಡಬೇಕು ಅಂದರೆ ತೆಗೆದಾಗ ಒಂದು ರೌಂಡ್ ಸುಮ್ಮನೆ ಮಿಕ್ಸಿಗೆ ಈ ಥರ ಹಾಕ್ಸ್ ಹಾಕ್ಕೊಂಡು ತೆಗೆದ್ರೆ ಅದುವಾಗ ಬರುತ್ತೆ. ಒಂದು ಸ್ವಲ್ಪ ದಪ್ಪ ಸಣ್ಣ ಏನಾದರೂ ಇತ್ತು ಅಂದರೆ ಒಂದು ಸರಿ ಮಿಕ್ಸಿಗೆ ಹಾಕಿ ತಿರುಗಿಸಿದ್ರೆ ಸಾಕು, ಈಕ್ವಲಾಗಿ ಆಗುತ್ತೆ. ನೋಡಿ, ಜಾಸ್ತಿ ಏನು ರೋಸ್ಟ್ ಮಾಡೋದು ಬೇಡ, ಸ್ವಲ್ಪ ನೋಡಿ ಈ ಕಲರಲ್ಲೇ ತೆಗೆದ್ರೆ ಸಾಕಾಗುತ್ತೆ. ನೋಡಿ, ಈಗ ಅದಕ್ಕೆ ಪಾಕ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ನೀರು, ಸಕ್ಕರೆ ಎಷ್ಟು ಮುಕ್ಕಾಲು ಕಪ್ಪಷ್ಟು ಹಾಕಿದ್ದೀವಿ ನೋಡಿ, ನೀರು ಅದು ಮುಣ್ಗೋಷ್ಟು ಹಾಕಿ ಒಂಚೂರು ನಾನು ಕೇಸರಿ ಕಲರ್ ಹಾಕಿದ್ದೀನಿ. ಐದು ನಿಮಿಷ ಕುದಿಸಿದ್ರೆ ಸಾಕು, ಜಾಸ್ತಿ ಏನು ಪಾಕ ತೆಗೆಯೋದು ಬೇಡ. ನೋಡಿ, ಈಗ ಅದೇ ಏನು ತೆಗ್ದಿದ್ದೀವಿ ಫ್ರೈ ಮಾಡಿ ಇದಕ್ಕೆ ಸೇರಿಸ್ಕೊಳ್ಬೇಕು. ನಾನೊಂಚೂರು ಕಲ್ಲರ್ಗೆ ಕೇಸರಿ ಕಲರ್ ಹಾಕಿರೋದು ಒಂದು ಚಿಟಿಕೆ ಅಷ್ಟು. ಬೇಡ ಅಂದರೆ ಎಲ್ಲ ಕಲರು ಹಳದಿ ಹಾಕ್ಕೊಳ್ಬೋದು. ನೋಡಿ, ಲೋ ಫ್ಲೇಮಲ್ಲೇ ಇಟ್ಕೊಂಡು ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ತಾಯಿದ್ರೆ ಗಟ್ಟಿಯಾಗುತ್ತೆ, ಚೆನ್ನಾಗಿ ತಿರುಗಿಸ್ತಾ ಇದ್ದರೆ. ನೋಡಿ, ಈಗ ಅದಕ್ಕೆ ದ್ರಾಕ್ಷಿ ಗೋಡಂಬಿ ಸೇರಿಸ್ತಾ ಇದ್ದೀನಿ.
ಸ್ವಲ್ಪ ತುಪ್ಪ ಟೇಸ್ಟ್ಗಷ್ಟೇ, ಜಾಸ್ತಿ ಹಾಕಿದ್ರೆ ಅದೇ ಫ್ಲೇವರ್ ಬರುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. ತುಪ್ಪ ಇಷ್ಟಪಡೋರಾದರೆ ಹಾಕ್ಕೊಳ್ಳಿ ಬೇಕಾದರೆ. ಜಾಸ್ತಿ ತಿನ್ನೋಕ್ಕಾಗಲ್ಲ ತುಪ್ಪ ಜಾಸ್ತಿ ಇತ್ತು ಅಂದರೆ, ಅದಕ್ಕೆ ನಾನು ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ ಅದ್ರ ಫ್ಲೇವರ್ಗೆ. ನೋಡಿ, ಈ ಥರ ಚೆನ್ನಾಗಿ ತಿರುಗಿಸ್ತಾ ಇದ್ದರೆ ಗಟ್ಟಿ ಆಗ್ತಾ ಬರುತ್ತೆ. ನೋಡಿ, ಗಟ್ಟಿ ಆಗಿದೆ, ನೀರಿನ ಅಂಶ ಎಲ್ಲ ಡ್ರೈ ಆಗಿದೆ. ನೋಡಿ, ತಣ್ಣಗಾದ್ಮೇಲೆ ಉಂಡೆ ಕಟ್ಕೊಳ್ಬೇಕು. ಈಗ ತಣ್ಣಗಾಗಿದೆ ನೋಡಿಕೊಂಡು ಸ್ವಲ್ಪ ಬೆಚ್ಚಗಿರ್ಬೇಕಾದ್ರೇ ಉಂಡೆ ಕಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಉಂಡೆ. ಸೇಮ್ ಬೇಕ್ರಿನಲ್ಲಿ ತಂದಾಗ ನಾವು ಎಷ್ಟು ಟೇಸ್ಟ್ ಇರುತ್ತೋ ಅದೇ ಟೇಸ್ಟಲ್ಲಿ ಅದೇ ಫ್ಲೇವರ್ ಇದೆ. ಆರಾಮ್ಸೆ ಮನೆಯಲ್ಲೇ ಮಾಡ್ಕೊಳ್ಳಿ. ಅಂಗಡಿನಲ್ಲಿ ಅಷ್ಟು ದುಡ್ಡು ಕೊಟ್ಟು ತರೋದಕ್ಕಿಂತ ಮನೆಯಲ್ಲೇ ಮಾಡಿದ್ರೆ ನಮಗೂ ನಾವೇ ಮಾಡಿರೋ ಅನ್ನೋ ಖುಷಿ ಇರುತ್ತೆ. ನೋಡಿ, ಈಗೆಲ್ಲ ಮಕ್ಕಳೆಲ್ಲ ಮನೇಲಿರ್ತಾರೆ, ರಜಾಗಳು ಸ್ಕೂಲು, ಮನೆಯಲ್ಲೇ ಏನಾದರೂ ನಾವೇ ಮಾಡಿಕೊಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಮೆಥಡಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ತುಂಬ ಸಾಫ್ಟಾಗೆ ಬಂದಿದೆ. ಅಂದರೆ ಪಾಕ ಬರ್ಸ್ಕೊಳ್ಬಾರ್ದು ಅಷ್ಟೇ, ನಾವು ಐದು ನಿಮಿಷ ಅಷ್ಟು ಕುದಿಸಿದ್ರೆ ಸಾಕು. ನೋಡಿ, thank you friends.